ನಾನು ಬರುತ್ತ ತಂದೆನು ಪುಷ್ಪ, ನಾನು ಬರುತ್ತ ತಂದೆನು ಪುಷ್ಪ, ಇದು ಯೋಗ್ಯ ದೇವಿ ನಿನ್ನ ರತಿ ರುಕ್ಮಿಣಿಗೆಂದನು. ಇದು ಯೋಗ್ಯ ದೇವಿ ನಿನ್ನ ರತಿ ರುಕ್ಮಿಣಿಗೆಂದನು. ಸರಸಿ ಜೋದ್ಭವ ಮುಖ್ಯ ದಿವಿಜ ವಂದಿತ ಕೇಳು, ಸುರಲೋಕದಿಂದ ನಾನು ತಂದೆ ಪುಷ್ಪವ.
ಅಯ್ಯ, ಇಲ್ಲಿಂದ ಬರುವ ಪೂರ್ವದಲ್ಲಿ ನಾ ದೇವಲೋಕವನ್ನು ಸೇರಿದ್ದೆ.
ನಾರದರೆ, ಹಾ, ನಿಮ್ಮ ನಿತ್ಯದ ಕ್ರಮ ಅಲ್ವ ಅದು?
ಹೌದೌದು, ದೇವಲೋಕದಿಂದ ಬರುವ ವೇಳೆಯಲ್ಲಿ ಅಲ್ಲಿರುವಂತಹ ನಂದನವನದ ಸೊಬಗನ್ನ ಕಾಣಬೇಕು ಅಂತ ಆಸೆ ಆಯ್ತು.
ಹಾ, ನಿಮಗೂ ವನ ಸುತ್ತುವ ಮನಸ್ಸಾಯ್ತಾ?
ಹೌದಯ್ಯ, ನೇರವಾಗಿ ನಂದನವನವನ್ನ ಸುತ್ತಿ ಸುತ್ತಿ ಒಂದು ಮರದ ಕೆಳಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡೆ.
ಹಾ, ಸರಿ. ಹಾ, ಹ್ಮ್ ಹ್ಮ್
ಆಗ ಆ ಮರದಿಂದ ಒಂದೇ ಒಂದು ಹೂವು ನನ್ನ ಕೈ ಮೇಲೆ ಬಿತ್ತು.
ಹ್ಮ್ ಹಾ, ಹೂ ಬೀಳ್ತದಂತ ನಿಂತದಲ್ಲ,
ಆಹಾ, ಮತ್ತೆ ಹೂವಿಗಾಗಿಯೂ ನಾ ಕೈ ಚಾಚಿದ್ದಲ್ಲ,
ನಿಂತ ಕ್ಷಣಕ್ಕೆ.
ಒಂದು ಹೂವು ಕೆಳಗೆ ಬಿತ್ತು.
ಹಾ,
ಆ ಹೂ ಬೇರೆ ಯಾವುದೂ ಅಲ್ಲ, ಇದೇ ಪಾರಿಜಾತ ಪುಷ್ಪ.
ಓಹೋ, ಹಾಗಾದ್ರೆ ಇಲ್ಲಿಯ ಪುಷ್ಪ ಅಲ್ಲ ಇದು,
ಇದು ದೇವಲೋಕದ ಪುಷ್ಪ.
ಸ್ವರ್ಗದ ನಂದನವನದಲ್ಲಿರುವಂತಹ ವಿಶೇಷವಾದಂತಹ ಪುಷ್ಪ.
ಹೌದಯ್ಯ.
ಸುಳ್ಳಲ್ಲ ನಾರದರೆ, ಸ್ವರ್ಗಕ್ಕೆ ಈ ಪುಷ್ಪ ಹೇಗೆ ಬಂತು ಅಂತ?
ಆ ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಉದ್ಭವಿಸಿರುವಂತಹ ಪುಷ್ಪವೇ ಇದು.
ಹಾ, ಓಹೋ, ಹ್ಮ್ ಹ್ಮ್
ಹೌದು. ಹಾಗಂತ ಈ ಪುಷ್ಪಕ್ಕೆ ಕೆಲವು ವಿಶೇಷತೆಗಳೆಲ್ಲ ಉಂಟು.
ಏನು ವಿಶೇಷತೆ?
ಈ ಪುಷ್ಪವನ್ನು ಮುಡಿಯಬೇಕಂತವರು ಎಂತವರು?
ಎಂತವರು?
ರೂಪವತಿ, ಕುಲವತಿ, ಯೌವನವತಿಯಾದವರು ಮಾತ್ರ ಈ ಪುಷ್ಪವನ್ನು ಮುಡಿಯಬೇಕು.
ಹಾ, ಹ್ಮ್, ಹಾ, ಹ್ಮ್
ಹಾಗಾಗಿ ಈ ಪುಷ್ಪವನ್ನು ನಿಮ್ಗೆ ತಂದು ಕೊಟ್ಟಿದ್ದೇನೆ.
ನೀವು ಸಮಸ್ಯೆ ಮಾಡಿ ಹಾಕಿದ್ರಿ ಅಂತ ಇದು.
ಯಾಕೆ?
ನಿಮಗೊಂದು ಅಪವಾದ ಉಂಟು, ಕಲಹಪ್ರಿಯ ನಾರದ ಅಂತ.
ಹಾ,
ಒಟ್ಟು ಎಲ್ಲೆಲ್ಲಿಯೋ ಜಗಳ ತಂದು ಹಾಕುವವರು ಇವತ್ತು ನಮ್ಮ ಮನೆಯಲ್ಲೇ ಒಂದು ಜಗಳ ತಂದು ಹಾಕ್ತೀರಾ ಹೇಗೆ?
ಆಹಾ,
ಈಗ ಒಂದು ಪುಷ್ಪ ತಂದಿದ್ದೀರಿ, ನನಗೀಗ 8 ಮಂದಿ ಹೆಂಡತಿಯರು.
ಆ ಆ
ಈ ಒಂದು ಪುಷ್ಪವನ್ನ ಯಾರಿಗಂತ ಕೊಡಬೇಕು ಸ್ವಾಮಿ? ಒಬ್ರಿಗೂ ಕೊಟ್ಟ ವಿಷಯ ಮತ್ತೊಬ್ಬರಿಗೂ ಗೊತ್ತಾದ್ರೆ ಖಂಡಿತ ಗಲಾಟೆ ಆಗ್ತದೆ.
ಹಾಗಂತ ಆಹಾ, ಹೂ
ಈಗ ನೀವೇ ಹಿಡ್ಕೊಂಡು ಹೋಗುದು ಒಳ್ಳೇದು, ಬೇಡ ಇದು ನನಗೆ. ಮತ್ತೆ ಅಲ್ಲೇ ಇಡಿ ಸ್ವರ್ಗಲೋಕದಲ್ಲಿ.
ಅಲ್ಲ, ಹೂ ಕೊಟ್ಟ.
ನಾನಂತೂ ಮುಡಿಯುವುದಿಲ್ಲ.
ಆ
ಮುಡಿಸಿಕೊಳ್ಳುವುದಕ್ಕೆ ಒಬ್ಬಳಿದ್ದದ್ದಲ್ಲ, 8 ಮಂದಿ ಇದ್ದಾರೆ.
ಹೌದು.
ಈಗ ಯಾರಿಗೂ ಕೊಡುವುದು?
ಹಾಗಂತ ನಾ ಇದು ಬಂದದ್ದು ಯಾರ ಮನೆಗೆ ಹೇಳಿ?
ನಾನೀಗ ರುಕ್ಮಿಣಿ ಅಂತಪುರದಲ್ಲಿ ಇದ್ದೇನೆ.
ಹಾ, ಹೂ ತಂದು ಕಟ್ಟವನಿಗೆ ಹೂವನ್ನ ಯಾರಿಗೆ ಮುಡಿಸಬೇಕು ಅಂತ ಹೇಳಲಿಕ್ಕೆ ಗೊತ್ತಾಗುದಿಲ್ವ ದೇವರೇ?
ಹ್ಮ್ ಹ್ಮ್ ಯಾರಿಗೆ? ಅಲ್ಲ, ನಾನು ರುಕ್ಮಿಣಿಯ ಮನೆಯಲ್ಲಿದ್ದೇನೆ, ನೀವು ಯಾರಿಗೆ ಮುಡಿಸಿ ಅಂತ ಹೇಳಿದ್ರೆ ನಾನು ಅವ್ರಿಗೆ ಮುಡಿಸಿ ಬಿಡ್ತೇನೆ.
ಆ ಯಾರ್ಯಾರಿಗೆ ಮುಡಿಸುವುದಲ್ಲ, ರುಕ್ಮಿಣಿಗೆ ನೀ ಹೂವನ್ನು ಮುಡಿಸಬೇಕು. ನೀ ಅಷ್ಟು ಮಾಡಿದ್ಯಾ, ಆಮೇಲೆ ಒಳ್ಳೇದಾಗ್ತದೆ.
ಅಲ್ಲ, ಒಂದು ಉಪಕಾರ ಮಾಡಿದ್ರಿ.
ಆ
ರುಕ್ಮಿಣಿಯ ಮನೆಯಲ್ಲಿರುವಾಗಲೇ ಬಂದು ಅವಳ ತಲೆಗೆ ಹೂ ಮುಡಿಸಬೇಕು ಅಂತ ಹೇಳಿದ್ದು ಒಳ್ಳೇದಾಯ್ತು.
ಹೌದು.
ಇನ್ಯಾರಾದ್ರೂ ಹೆಂಡತಿ ಮನೆಯಲ್ಲಿ ನಾನಿದ್ದದಿದ್ರೆ ಅವ್ರ ಮನೆಗೆ ಬಂದ್ಕೊಂಡು ನೀನು ರುಕ್ಮಿಣಿಯ ತಲೆಗೆ ಹೂ ಮುಡಿಸು ಅಂತ ಹೇಳಿದ್ದು ಅವ್ರಿಗೆ ಗೊತ್ತಾದ್ರೆ ಮತ್ತೆ ಅಲ್ಲಿಂದ ನಾನು ಹೊರಗೆ ಬರ್ಲಿಕ್ಕಿಲ್ಲ, ಅಷ್ಟಾಗ್ತಾ ಇತ್ತು ವ್ಯವಸ್ಥೆ.
ಹಾ, ಓ, ಹೀಗೊಂದು ಮಾಡ್ಬೋದಿತ್ತಲ್ಲ.
ಅಂದ್ರೆ ಹಾಗೆ ಮಾಡ್ಬೇಕಿತ್ತ?
ಹಾಗಲ್ಲ ಹಾಗಲ್ಲ.
ನಾರದ್ರೆ ಉಪಕಾರ ಆಯ್ತು, ನೀವೇ ಸೂಚಿಸಿದ್ದು ಬಹಳ ಒಳ್ಳೇದಾಯ್ತು.
ಸರಿ.
ಆಗ್ಲಿ, ಮತ್ತೆಲ್ಲಿ ಆದ್ರೂ ನನ್ನನ್ನು ಕಾಣಬೇಕು ಅಂತ ಅನಿಸಿದ್ರೆ ನೀವು ಬರ್ತಾ ಇರಬಹುದು.
ಆಹಾ, ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಉಂಟು.
ಇಲ್ಲಿ ಮತ್ತೆ ಏನು
ಕೇವಲ ಹೂವನ್ನು ನಿನಗೆ ಕೊಟ್ಟು ರುಕ್ಮಿಣಿಗೆ ಮುಡಿಸುವಂತ ಮಾತ್ರ ಹೇಳುವುದಲ್ಲ, ನನ್ನದ ಮನದ ಒಂದು ಆಸೆ ಉಂಟು ದೇವ್ರೆ.
ಏನು
ನೀವು ಈ ಹೂವನ್ನ ರುಕ್ಮಿಣಿಗೆ ಮುಡಿಸುವಂತ ಚಂದವನ್ನ ನಾ ಕಣ್ತುಂಬ ನೋಡ್ಕೊಂಡು ಹೋಗ್ಬೇಕಂತ ನಂಗೆ ಆಸೆ.
ಅಲ್ಲ, ಈ ಬ್ರಹ್ಮಚಾರಿಗೆ ಏನೆಲ್ಲ ಆಸೆ ಉಂಟಪ್ಪ ಹಾಗಾದ್ರೆ?
ಆಹಾ,
ಅಲ್ಲ, ನನ್ನ ಹೆಂಡತಿಯ ತಲೆಗೆ ಹೂ ಮುಡಿಸುವುದನ್ನು ನಿನಗೆ ಕಾಣಬೇಕಾ?
ಹೌದು ದೇವ್ರೆ,
ಅಲ್ಲ, ಅಪೇಕ್ಷೆ ಇದ್ರೆ ತಪ್ಪಲ್ಲ.
ನೀವು ತಪ್ಪು ತಿಳ್ಕೊಳ್ಬಾರದು.
ಯಾಕೆ ಗೊತ್ತಾ, ಸಂಬಂಧದಲ್ಲಿ ನೀನು ನನಗೆ ಮೊಮ್ಮಗ ಅಲ್ವೋ?
ನೀವು ನನ್ನ ಅಜ್ಜ.
ಅಂತೂ ಈ ಅಜ್ಜ ಅಜ್ಜಿಯ ತಲೆಗೆ ಹೂ ಮುಡಿಸುವ ಚಂದವನ್ನು ಈ ಮೊಮ್ಮಗನಿಗೆ ಕಾಣಬೇಕು.
ಇವತ್ತು ಅಜ್ಜ ಅಜ್ಜಿಗೆ ಹೂ ಮುಡಿಸುವುದನ್ನು ನೋಡ್ಕೊಂಡೇ ಹೋಗ್ಬೇಕಂತ ನಾ ಬಂದವ.
ಆಯಿತು, ನಿನ್ನ ಬಯಕೆ ಹಾಳಾಗುವುದಿಲ್ಲ.
ಆ ಆ
ನನ್ನ ಕೈಯಾರೆ ರುಕ್ಮಿಣಿಯ ತಲೆಯನ್ನ ಬಾಚಿ ಮುಡಿಯನ್ನ ಕಟ್ಟಿ ನೀ ತಂದಂತಹ ಪಾರಿಜಾತದ ಪುಷ್ಪವನ್ನು ಮುಡಿಸ್ತೇನೆ, ನೋಡ್ಕೊಂಡೇ ಹೋಗಬಹುದು.
ಆ ಆ ಹೌದಾ? ನಮೋ ನಮಃ.
ಹೀಗೆ.
ಸಂತಸದಿ ವನಿತರನ ಕಂಡು ದೂತಿಯೋರ್ವಳು ಭರದಿಯೋ ಕಾಣುತ್ತ.
ಓಹೋ.
ಈ ನಮ್ಮ ದ್ವಾರಾವತಿಯಲ್ಲಿ ಎಂತ ವಿಶೇಷ ಇವತ್ತು ಅಲ್ಲ ಅಂತಾದ್ರೆ, ಬಂದಿರುವಂತಹ ನಾರದರು ತಂದಿರುವಂತಹ ಆ ಪಾರಿಜಾತ ಹೂವನ್ನ ರುಕ್ಮಿಣಿ ದೇವಿಯವರಿಗೆ ಮುಡಿಸುವುದನ್ನ ಕಣ್ಣಾರೆ ಕಂಡೆ. ಹಾಗಾದ್ರೆ ಹೀಗೊಂದು ಆಗ್ತದೆ ಅಂತಾದ್ರೆ ಇದನ್ನ ತಿಳಿದಿರುವಂತ ನಾನು ಆ ವಿಷಯವನ್ನ ನನ್ನಲ್ಲಿ ಇರಿಸಿಕೊಳ್ಳುವುದ? ನಮ್ಮ ಒಡತಿ ಇದ್ದಾರಲ್ಲ ಸತ್ಯಭಾಮಾದೇವಿಯವರು, ಅವರಿಗೆ ಹೇಳಲೇಬೇಕು.
ಹೌದು.
ಹೇಳಲಿಲ್ಲ ಅಂತಾದ್ರೆ ನನಗೆ ಊಟ ಮಾಡಿ ಜೀರ್ಣ ಆಗುವುದಿಲ್ಲ ನೋಡಿ. ಹಾ, ಆದ್ರಿಂದ ತಡ ಮಾಡುವುದು ಯಾಕೆ ಮತ್ತೆ? ಆದಷ್ಟು ಬೇಗ ಹೋಗುವುದು.
ಆ
ವಂದಿಸಿಕೊಂಡೆ ಅಮ್ಮ.
ಬಾ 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 ಬಾ. ಯಾವಾಗಲೂ ನನ್ನ ಜೊತೆಯಲ್ಲಿ ಇರುವವಳು ನೀನು.
ಹೌದಮ್ಮ.
ಇವತ್ತು ಆಚೆಗೆ ನೋಡಿದ ನಾನು, ಎಲ್ಲಿ ಹೋದಿಯಪ್ಪ ನೀನೆನ್ನುವ ಹಾಗೆ ನಿನ್ನ ಸುಳಿವೇ ಇರಲಿಲ್ಲ.
ಹಾ ಹಾ
ಈಗ ನೋಡಿದ್ರೆ ಬಹಳ ಉಸಿರು ಬಿಡುತ್ತಾ, ಆತಂಕ, ಎಂತದ್ದು ಸೂರ್ಯ ಹೋಯ್ತೆಂತದ್ದು.
ಹೌದು ಹೌದಮ್ಮ. ಅಯ್ಯಯ್ಯೋ, ಕತೆ ಗೊತ್ತಿಲ್ಲ ನಿಮಗೆ.
ವಿಪರೀತ ಏನಂತದಾಯ್ತಮ್ಮ?
ಕುಳಿತುಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನೀರಗೆಳೆ ಸತ್ಯಭಾಮೆ ನಾರದ ಇಲ್ಲಿಗೆ ಬಂದು, ನೀರಗೆಳೆ ಸತ್ಯಭಾಮೆ ಕೇಳೆ ಸತ್ಯಭಾಮೆ ನಾರದ ಇಲ್ಲಿಗೆ ಬಂದು, ನಾರದ ನಾರದ ಇಲ್ಲಿಗೆ ಬಂದು, ವಾರಿಜಾಕ್ಷ ಗಿತ್ತ ಒಂದು ಪಾರಿಜಾತವ, ವಾರಿಜಾಕ್ಷ ಗಿತ್ತ ನೊಂದು ಪಾರಿಜಾತವ. ನಾರಿ ವೈದರ್ಭಿಗಲ್ಲದಿನ್ಯಾರಿಗೂ ಯೋಗ್ಯವಲ್ಲಂದು, ನಾರಿ ವೈದರ್ಭಿಗಲ್ಲದಿನ್ಯಾರಿಗೂ ಯೋಗ್ಯವಲ್ಲೆಂದು, ನಾರದನೆಂದ ಕೇಳಮ್ಮ ಸಾರಸ ನೇತ್ರೆ, ನಾರದ ಎಂದ ಕೇಳಮ್ಮ ಸಾರಸ ನೇತ್ರೆ. ನೀರೆ ಕೇಳೆ ಸತ್ಯಭಾಮೆ, ನೀರೆ ಕೇಳೆ ಸತ್ಯಭಾಮೆ, ನಾರದ ಇಲ್ಲಿಗೆ ಬಂದು.
ಅಮ್ಮ, ಹೊಸ ಸುದ್ದಿ ಅಮ್ಮ, ಬಿಸಿ ಬಿಸಿ ಸುದ್ದಿ ಅಮ್ಮ.
ಸಖಿಯೇ, ಸುದ್ದಿ ನೀನು ಅದನ್ನು ಹೇಳುವುದಕ್ಕೆ ಇರು. ಎಷ್ಟು ಜನ ಹೆಣ್ಣು ಮಕ್ಕಳಿಲ್ಲ ನಮ್ಮ ಅಂತಃಪುರದಲ್ಲಿ.
ಹೌದು.
ಹಾಗಾದ್ರೆ ಎಲ್ಲರ ಜೊತೆ ನಮಗೆ ಇಷ್ಟು ಪ್ರೀತಿ ಇಲ್ಲ, ಎಲ್ಲರ ಜೊತೆಯಲ್ಲಿ ಇಷ್ಟು ಆಸಕ್ತಿಯಿಂದ ಮಾತಾಡುವುದೂ ಇಲ್ಲ, ಎಲ್ಲರ ಜೊತೆಯಲ್ಲಿ ಮೈಕೈಯಲ್ಲಿ ಕೈಯಾಡಿಸುತ್ತಾ ಬೇಕಾದ ಸಲುಗೆಯನ್ನು ತೋರಿಸುವುದೂ ಇಲ್ಲ.
ಹೌದಮ್ಮ. ಖಂಡಿತ ಇಲ್ಲ.
ಯಾರು ನಮಗೆ ಅಂತರಂಗಕ್ಕೆ ಹತ್ತಿರದವರು ಅವರಲ್ಲಿ ನಾವು ಸಲುಗೆ ತೋರಿಸುವುದು ಮಾತ್ರ ಅಲ್ಲ. ಯಾಕಾಗಿ ನಮಗೆ ಹೊರಗಡೆ ಅಡ್ಡಾಡ್ಲಿಕ್ಕೆ ಆಗ್ತದೇನೆ?
ಆಗುದಿಲ್ಲ. ಅದು ನಿಮ್ಮ
ಆದ್ರಿಂದ ಹೊರಗಡೆ ಏನಾಗುತ್ತದೆ ಎನ್ನುವ ವಿಚಾರಗಳನ್ನು ಸಂಗ್ರಹಿಸುವುದಕ್ಕೆ ನಿಮ್ಮಂತವರು ಇರುವುದು.
ಅಲ್ವಾ? ಅದರಲ್ಲಿಯೂ ನಾನಂತೂ ಆ ವಿಚಾರದಲ್ಲಿ ಎತ್ತಿದ ಕೈಯನ್ನು ಹಾಗೆ ನನ್ನ ಬೆನ್ನು ತಟ್ಟಿದವರು ಕೆಲವೊಂದು ಸಲ.
ಹೌದಪ್ಪ.
ಅಲ್ವಮ್ಮ? ಇವತ್ತು ಹಾಗೆ ಈ ನಮ್ಮ ದ್ವಾರಾವತಿಯಲ್ಲಿ ಯಾವತ್ತು ಕೇಳದಿರುವಂತ ಹೊಸ ಸುದ್ದಿ, ಬಿಸಿ ಬಿಸಿ ಸುದ್ದಿ ಅಮ್ಮ.
ಹ್ಮ್ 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 ಏನಂತ ಸುದ್ದಿ?
ಅಮ್ಮ, ಇವತ್ತು ಕೃಷ್ಣಸ್ವಾಮಿಯನ್ನ ಕಾಣುವುದಕ್ಕೆ ಒಬ್ರು ಬಂದಿದ್ದಲ್ವಾ?
ಹ್ಮ್ ಹ್ಮ್ ಒಬ್ಬರು ಬಂದ್ರೆ ವಿಶೇಷ. ಯಾಕಂದ್ರೆ ದೇವದೇವೋತ್ತಮನಾದಂತಹ ನನ್ನವರನ್ನು ಕಾಣುವುದಕ್ಕೆ ಅಸಂಖ್ಯ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ.
ಹೌದಮ್ಮ.
ಮತ್ತಿದು ಒಬ್ಬರು ಬರುದು ವಿಶೇಷ ಅಂತದ್ದು.
ಅಮ್ಮ, ಬಂದಿದ್ದು ಎಲ್ಲಿಂದ ಅದು ವಿಶೇಷ, ಮೇಲಿನಿಂದ ಬಂದಿದ್ದು.
ಹಾ ಹಾ ದೇವಲೋಕದಿಂದ ಬಿಡು, ದೇವೇಂದ್ರಾದಿಗಳೇ ಬರ್ತಾರಂತೆ ಅಂತಿರುವಾಗ ಮೇಲ್ಲೋಕದಿಂದ ಮತ್ತೆ ಉಳಿದವರು ಬರುದು ಹೆಚ್ಚ ಹೇಳು.
ಹೌದಮ್ಮ. ಹಾ ಹಾ ಬಂದಿದ್ದು ಯಾರು?
ಹಾ ಯಾರು?
ನಾರದ ಮಹರ್ಷಿಗಳು.
ಸುಮ್ಮನಿರೆ ನೀನು. ಮತ್ತೆ ಭಾಗವತರಿಗೆ ಮತ್ತೆಂತ ಕೆಲಸ ಇರುವುದು?
ಎಂತದ್ದು?
ಭಾಗವತರಿಗೆ ಭಗವಂತನ ಧ್ಯಾನ ಮಾಡುವುದೇ ಕೆಲಸ.
ಹೌದು.
ಭಗವಂತ ಭಕ್ತ ಭಾಗವತ, ಹೌದಲ್ವ? ಹಾಗಾದ್ರಿಂದ ನಮ್ಮವರ ಅಂತಹ ಭಗವಂತನನ್ನು ಕಾಣುವುದಕ್ಕೆ ವೈಕುಂಠಕ್ಕೆ ಹೋಗುವ ಕ್ರಮ ಇಲ್ಲ. ಪೂರ್ಣಾವತಾರವಾಗಿ ಕೃಷ್ಣಾವತಾರದಿಂದ ಇಲ್ಲಿ ದ್ವಾರಕೆಯಲ್ಲಿ ಕಾಣಿಸಿಕೊಳ್ಳುತ್ತಾ ಇದ್ದಾರೆ.
ಹೌದಮ್ಮ.
ಆದ್ದರಿಂದ ಭಗವಂತನನ್ನು ಕಾಣಬೇಕಾ, ಆ ಭಾಗವತರ ದ್ವಾರಕೆಗೆಯೇ ಬರಬೇಕು ಹೌದು.
ಅಲ್ವಾ? ಹಾಗೆ ಬಂದಿದ್ದಾರೆ. ನಾರಾಯಣ ನಾರಾಯಣ ಎನ್ನುತ್ತಾ ಇಲ್ಲಿಯ ತನಕ ಬಂದಿರುವಂತ ನಾರದರು ಸುಮ್ಮನೆ ಬರಲಿಲ್ಲ, ಬರಿಗೈಯಲ್ಲಿ ಬರಲಿಲ್ಲ.
ಮತ್ತೆ
ಕೈಯಲ್ಲಿ ಒಂದು ಹಿಡ್ಕ ಬಂದ್ರಲ್ಲ.
ಅದವರಲ್ಲಿ ಉಂಟಲ್ಲ, ಒಂದು ಚಿಟಿಕೆ ತಾಳ, ಇನ್ನೊಂದು ತಂಬೂರಿ, ಅದಷ್ಟು ಬಿಟ್ಟರೆ ಎಂತದುಂಟು?
ಅಯ್ಯೋ, ಅದೆಲ್ಲ ಇವತ್ತು ಹಿಡ್ಕೊಂಡು ಬಂದಿದ್ದು.
ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ. ಹೌದು, ಮತ್ತೆಂತದು?
ಆದ್ರೆ ಇವತ್ತು ತಂಬೂರಿ ಯಾವತ್ತು ಇರುವುದೇ ಅವರ ಕೈಯಲ್ಲಿ. ಇವತ್ತು ಅವರು ಬರುವಾಗ ಕೈಯಲ್ಲೊಂದು ಹೂ ಹಿಡ್ಕೊಂಡು ಬಂದಿದ್ದು.
ಯಾರು?
ನಾರದರು. ಹೌದು.
ಈಗ ಈ ಸನ್ಯಾಸಿಗಳೆಲ್ಲ ಹೂ ಹಿಡ್ಕೊಂಡು ತಿರುಗಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರ?
ಅಲ್ಲಿ ಅದೇ ಆಲೋಚನೆ ಮಾಡುವುದು.
ಅಲ್ಲ, ಅವರಿಗೆಂತದಕ್ಕಿಂತ ಕಾವ್ಯವಸನ ಸನ್ಯಾಸಿಗಳಿಗೆಲ್ಲ ಹೂವೆಂತದಕ್ಕಂತೆ?
ಅಲ್ಲ, ಅವರಿಗಾಗಿ ಅವರು ಇಟ್ಕೊಂಡಿದ್ದಲ್ಲ, ತಂದಿರುವಂತಹ ಹೂವನ್ನ ಕೃಷ್ಣ ಸ್ವಾಮಿಗೆ ಕೊಟ್ಟಿದ್ದು.
ಮತ್ತೆ ದೇವ ಸಮರ್ಪಣೆಗೋಸ್ಕರವಾಗಿ ತಂದಿರುವುದು.
ಹೌದು.
ಅದು ಕ್ರಮ ಹಾಗೆ. ದೇವರನ್ನು ಕಾಣುವುದಕ್ಕೆ ಹೋಗುವಾಗ ಬರಿ ಕೈಯಲ್ಲಿ ಹೋಗಬಾರದು. ಒಂದು ಹೂವು ಅಥವಾ ಹಣ್ಣು ಅಥವಾ ಏನಾದ್ರೂ ಒಂದು ಕಾಯಿ, ಅಲ್ಲ ಏನಾದ್ರೂ ಒಂದು ಪತ್ರೆ, ತುಳಸಿ ಪತ್ರೆಯೋ ಬಿಲ್ವ ಪತ್ರೆಯೋ ಯಾವ್ದಾದ್ರು ಒಂದು ಪತ್ರೆ ಏನಾದ್ರೂ ಕೊಂಡು ಹೋಗಬೇಕು. ಕೆಲವರೆಲ್ಲ ಇದ್ದಾರೆ ದೇವರ ಹತ್ರ ಹೋಗುವಾಗ ತುಳಸಿ ಪತ್ರೆಯು ತಗೊಂಡು ಹೋಗುವುದಿಲ್ಲ, ಬಿಲ್ವ ಪತ್ರೆಯು ತಗೊಂಡು ಹೋಗುವುದಿಲ್ಲ, ಒಂದೇ ಪತ್ರೆ ತಗೊಂಡು ಹೋಗುದು.
ಯಾವುದದು?
ತಾಪತ್ರೆ. ಮುಗಿಯುವುದೇ ಇಲ್ಲ ಅವರದ್ದು.
ಹೌದಪ್ಪ, ಹೌದು. ಆದ್ರೆ ಇವತ್ತು ಹಾಗಲ್ಲ, ಎಲ್ಲರೂ ತರುವ ಹಾಗೆ ಹೂವನ್ನ ತಂದಿದ್ದಲ್ಲ.
ಮತ್ತೆ
ಅದರಲ್ಲಿ ಭೂಲೋಕದಲ್ಲಿ ಸಿಗುವಂತ ಹೂ ಇದಲ್ಲಮ್ಮ, ಇದು ದೇವಲೋಕದ ಹೂವು.
ಮತ್ತೆ ದೇವಲೋಕದ್ದು ವಿಶೇಷವಾದದ್ದಾಗಿರ್ಬೇಕು.
ಹೌದಮ್ಮ, ಹೌದು.
ಯಾವುದಂತೆ?
ಅದ್ರ ಹೆಸರು, ಆ ಹೂವಿನ ಹೆಸರು ಉಂಟು ಅದಕ್ಕೆ.
ನಿನಗೆ ಮರಿ ಇಷ್ಟೆಲ್ಲ ನೆನಪಿರ್ತದೆ ನಿನಗೆ, ಅದೊಂದು ಮರೆಯುದು ಬೇಕಾದ್ದನ್ನೇ ಮರೆತು ಬಿಡುದು ನೀನು.
ಅದು ನೆನ್ಪುಂಟಮ್ಮ, ಅದು ಜಾತ ಪಾರಿ, ಜಾತ ಪಾರಿ.
ಮತ್ತೆ ಜಾತಪಾರಿ ಇಲ್ಲಪ್ಪ, ಅಂತದ್ದೆಲ್ಲ ಹೂವು ಇರ್ತದೇನೆ?
ಹೌದಮ್ಮ, ಜಾತಕ.
ಜಾತಕ ನಿನ್ನದು ಒಮ್ಮೆ ತೋರಿಸು ಜೋಯಿಸ್ರ. ಸ್ವಲ್ಪ ಸರಿ, ನಾಳೆ ಭವಿಷ್ಯತ್ ಎಲ್ಲಿ ಇರ್ತದೆ ನನ್ನದು?
ನನ್ನ
ಹಾಗಲ್ವೇ, ನಾನು ಹೊರಗೆ ಆಗುದಿಲ್ಲ. ಅದಲ್ಲ, ಪಾರಿಜಾತ ಅಂತ ಒಂದು ಹೂ ಉಂಟು, ದೇವಲೋಕದ ನಂದನವನದಲ್ಲಿ ಉಂಟು ಅಂತ ನಾವು ಕೇಳಿದ್ದೇವೆ.
ಹೌದಮ್ಮ.
ಹಾಗಾದ್ರೆ ಭೂಲೋಕದವರು ಯಾರು ಕಂಡದ್ದಿಲ್ಲ, ದೇವಲೋಕದಲ್ಲಿ ಉಂಟಂತೆ.
ಅದೇ ಸುರ ಪಾರಿಜಾತವನ್ನ ಅವ್ರು ತಗೊಂಡು ಬಂದು ಕೃಷ್ಣ ಸ್ವಾಮಿ ಅವರಿಗೆ ಕೊಟ್ಟಿದ್ದು.
ಯಾರು?
ನಾರದರು.
ದೇವಲೋಕದ ಪಾರಿಜಾತ ನನ್ನವರಿಗೆ.
ಹೌದು, ಹೌದು.
ಆಮೇಲೆ ಆಮೇಲೆ
ಆಮೇಲೆ ಇದನ್ನ ಏನು ಮಾಡ್ಲಿ ಅಂತ ಕೃಷ್ಣ ಸ್ವಾಮಿಗಳು ಕೇಳಿದಾಗ,
ಅದು ಗಂಡಸರೆಲ್ಲ ಹೂ ಮುಡಿಯುವ ಕ್ರಮ ಇಲ್ಲ. ಇಲ್ಲ, ಅದು ಹೂ ಮುಡಿಯುದಿದ್ರೆ ಹೆಂಗಸರು ಮಾತ್ರ.
ಯಾರಿಗೆ ಮುಡಿಸಲಿ ಕೊಡ್ಲಿ ಎನ್ನುವ ಹಾಗೆ ಕೇಳಿದ್ರು.
ನನ್ನವರ?
ಹೌದು.
ಹಾ, ನಾರದ್ರಂತಂದ್ರು.
ಅಯ್ಯೋ
ಅದು ಸತ್ಯಭಾಮ ದೇವಿಗೆ ಕೊಡು ಅಂತ ಆಡಿರ್ಬೇಕು.
ಅಯ್ಯೋ, ನಾನು ಹಾಗೆ ಎಣಿಸಿದ್ದೆ. ಹಾಗೆ ಹೇಳಲೇ ಇಲ್ಲ.
ಮತ್ತೆ
ಅದನ್ನ ಮುಡಿಯುವುದಕ್ಕೆ ಯೋಗ್ಯತೆ ಬೇಕು ಅಂತ ಹೆಣ್ಣಿಗೆ ಕೊಡಬೇಕು ಅಂತ ಹೇಳಿದ್ದಲ್ವಾ?
ಯೋಗ್ಯತೆ?
ಹೌದು.
ಅಲ್ಲ, ಹೂ ಮುಡಿಯುವುದಕ್ಕೆ ಯೋಗ್ಯತೆ ಏನು ಕೇಳಿದ್ರೆ ಅವಳ ಹೆಣ್ಣಾಗಿದ್ರೆ ಸಾಕು, ಅಷ್ಟೇ ಸಾಕು. ಅಲ್ಲ, ಇನ್ನೊಂದಿಷ್ಟು ತಲೆ ಕೂದಲು ಬಿಟ್ಟ ಪಾತ್ರೆಗಳಾದ್ರೂ ಹೂ ಮುಡಿಯುತ್ತಾರೆ, ಮುಡಿಬಾರ್ದಂತ ಏನೂ ಇಲ್ಲ. ತಲೆ ಕೂದಲು ತುಂಬಾ ಇದ್ರೆ ಹೂ ಮುಡಿಬಹುದು.
ತುದಿ. ಹೌದೌದು.
ಮತ್ತೆ ಇದು ಅದಕ್ಕಿಂತ ಹೆಣ್ಣು ಹೆಚ್ಚಿನ ಅರ್ಹತೆ ಅಂತ.
ಹಾಗೆ ಎಲ್ಲ ಹೆಣ್ಣು ಮಕ್ಕಳು ಮುಡಿಯುವಂತ ಹೂವಲ್ಲ ಇದು. ಯೋಗ್ಯತೆ ಅಂತ ಹೇಳಿದ್ರೆ ಆ ಹೆಣ್ಣು ಹೇಗಿರಬೇಕು?
ಹೇಗಿರಬೇಕು?
ಕುಲದಲ್ಲಿ ಕುಲವತಿ ಆಗಿರಬೇಕು, ಗುಣವತಿ ಆಗಿರಬೇಕು, ರೂಪವತಿ ಆಗಿರಬೇಕು, ಶೀಲವತಿ ಆಗಿರಬೇಕು.
ಕುಲವತಿ, ಹೌದೇನೆ? ಬಿಡು, ಆ ಹೂ ನಮ್ಮಲ್ಲಿಗೆ ಬರುತ್ತದೆ, ಮತ್ತೆ ಎಲ್ಲಿಗೆ ಹೋಗುತ್ತದೆ ಹೇಳ?
ಎಂತದು?
ಆ ಹೂವು ಅಷ್ಟು ಇಷ್ಟು ಯೋಗ್ಯತೆ ನನ್ನಲ್ಲದೆ ಇನ್ಯಾರಲ್ಲೇ ಇರುವುದು.
ಅಲ್ಲ, ನಿಮ್ಮಲ್ಲಿ ಇರುವಂತ ಯೋಗ್ಯತೆಗೆ ಮತ್ತೆ ಯಾರು ಮಾತಾಡುವ ಹಾಗಿಲ್ಲ.
ಮತ್ತೆ ನಿನಗೆ ಗೊತ್ತಿಲ್ವಾ
ನಾವು ಹೇಳುವುದೆಂತದ್ದು, ಲೋಕ ಹೇಳ್ತದೆ ನಿಮ್ಮ ಯೋಗ್ಯತೆ ಏನೇನು.
ಹೇಗೆ ಹೇಗೆ?
ಅಮ್ಮ, ರೂಪದಲ್ಲಿ ಯಾರು ಕೇಳಿದ್ರಿ?
ನಾನೇ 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 ನಾನೇ.
ಗುಣದಲ್ಲಿ, ಐಶ್ವರ್ಯದಲ್ಲಿ, ವಿದ್ವತ್ತಿನಲ್ಲಿ, ಅಹಂಕಾರದಲ್ಲಿ.
ಸರಿ ಉಂಟು, ತಪ್ಪೇನು? ಬೇಕು, ಅಹಂಕಾರ ಮಾಡಿಕೊಳ್ಬೇಕು. ಯಾರಿಗೆ ನಾನು ಎನ್ನುವುದು ಜಾಗೃತಿ ಆಗುವುದಿಲ್ವೋ ಅವನಿಗೆ ಪ್ರಪಂಚದಲ್ಲಿ ಬದುಕುವ ಅರ್ಹತೆ ಇಲ್ಲ ಅಂತ ಆಗುತ್ತದೆ.
ಹೌದು,
ಮತ್ತೆ ನಾನಿನ್ನ ದಾಸನಯ್ಯ ಅಂತ ನನ್ನ ತನವನ್ನು ಕಳ್ಕೊಂಡು ಮತ್ತೊಬ್ಬರ ಕೈಕಲ್ಲಿ ನಿಂತದಕ್ಕೆ ಹಿಡಿಯುವುದು
ಯಾರಿಗಾಗಲಿ ನೀವು ಹೇಳಿದ ಹಾಗೆ ತಮ್ಮ ಬಗ್ಗೆ ಕೀಳರಿಮೆ ಇರಬಾರದು.
ಕೂಡುದು. ಅದರಲ್ಲಿ ಏ ದೇವರಲ್ಲಿ ಕೆಲವುಗಳಲ್ಲಿ ಇದ್ದಾವೆ, ಏನೂ ಇಲ್ಲದವೇ ತಲೆ ಎತ್ತಿಕೊಂಡು ಓಡಾಡುದು ನೋಡಿದ್ರೆ ಇಷ್ಟು ಹಿಂದೆ ಮುಂದೆ ಸರಿ ಇರುವಂತ ನಾನು ಅಹಂಕಾರ ಪಟ್ಟರೆ ತಪ್ಪೇತದು.
ಅಯ್ಯೋ, ಹೌದಪ್ಪ, ಕಳೆದ ನಾಲ್ಕು ಹಲ್ಗೆ ಬೀಳ್ತದೆ. ಅಲ್ಲ ಅಲ್ಲ ಮಾತಿಗೆ.
ಹಾಗೆ ಹೇಳಿದ್ದಲ್ಲ, ರೂಪ ಕುಲ ವಿದ್ಯೆಗಳು ಉಂಟು ನನಗೆ. ಈಗ ಯಾಕೆ ಹೇಳಿದೆ ಹಿಂದೆ ಮುಂದೆ ಸರಿ ಉಂಟು ಅಂತ ಹೇಳಿ? ಈಗ ನಾ ಹೇಳಿಕೊಳ್ಳಬಾರದು ನನ್ನ ಬಗ್ಗೆ ಆಗುತ್ತದೆ.
ಹೌದಪ್ಪ, ಆತ್ಮಶ್ಲಾಘನೆ ಅಂತ ಆಗ್ತದೆ.
ಈ ಒಂದು ನ್ಯಾಯವಾಗಿ ಅಪ್ಪಮ್ಮ ನಿಂತು ಮದುವೆ ಮಾಡಿಸಿದ್ದು ನನಗಲ್ಲದೆ ಇಲ್ಲಿ ಉಳಿದ ಹೆಣ್ಣು ಮಕ್ಕಳಿಗುಂಟ ಉಂಟ?
ಹೌದೌದು.
ಇದ್ದಾರೆ ಯಾರಾದರೂ?
ಇಲ್ಲ ಇಲ್ಲ ಇಲ್ಲ.
ಯಾರು ಇಲ್ಲ. ಒಬ್ಬಳು ಓಡಿ ಬಂದವಳು, ಇನ್ನೊಬ್ಬಳು ಕರಡಿಯ ಮಗಳು, ತಾಯಿ ಹೆಸರಿದ್ದದಕ್ಕೆ, ಇನ್ನೊಂದು ಕರಡಿಯ ಮಗಳು, ಇನ್ನೊಬ್ಬಳು ಗೆದ್ದು ತಂದದ್ದು, ಹೀಗೆ ಬೇರೆ ಬೇರೆ ಉಂಟು.
ಓಡಿ ಬಂದವಳು ಯಾರು? ಅವಳ ಹೆಸರೆಂತದ್ದು?
ಆದ್ರೆ ಶಾಸ್ತ್ರೋಕ್ತವಾಗಿ ಮರ್ಯಾದೆಯಿಂದ ಬಂದದ್ದು ನಾನು ಮಾತ್ರ.
ಖಂಡಿತವಾಗಿ.
ಮತ್ತೆ ಆದ್ರಿಂದ ನಮ್ಮಲ್ಲಿಗೆ ಹೂ ಬರ್ತದೆ.
ಹೌದಾ?
ಹ್ಮ್ ಹ್ಮ್ ಹ್ಮ್
ನಾನು ಹಾಗೆ ಎಣಿಸಿದ್ದೆ ಅಮ್ಮ. ಆದ್ರೆ ಕೃಷ್ಣಸ್ವಾಮಿ ಹಾಗೆ ಮಾಡ್ಲಿಲ್ಲ.
ಏನ್ ಮಾಡಿದ್ರು?
ನೇರವಾಗಿ ತಕೊಂಡೋಗಿ ಆ ರುಕ್ಮಿಣಿ ದೇವಿಯವರಿಗೆ ಮುಡಿಸಿದ್ದು
ಯಾವ್ದನ್ನು
ಪಾರಿಜಾತ ಹೂವನ್ನ.
ಅವ್ರು ಯಾಕಂತ ಮುಡಿಸಿದ್ರು? ಕೊಟ್ಟದ್ದು ಯಾರು?
ನಾರದರು.
ಮುಡಿಸಿದ್ದು
ನನ್ನ ನಮ್ಮವರು, ನಮ್ಮವರು ಅಂತ ಹೇಳಿದ್ರೆ ನಮ್ಮ ಸ್ವಾಮಿ.
ಹಾ ಸರಿ, ಕೃಷ್ಣ ಸ್ವಾಮಿ ಎಲ್ಲರಿಗೂ ನಮ್ಮವರೇ, ತಪ್ಪೇನೂ ಅಲ್ಲ.
ಹೌದು.
ಹಾಗಾದ್ರೆ ಅಲ್ಲ, ಇವರು ಇವರಾಗಿ ಮುಡಿಸಿದ್ರ?
ಅಲ್ಲ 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 ಅಲ್ಲ, ನಾರದರು ಹೇಳಿದ್ದು ಇದನ್ನ ಮುಡಿಯುವಂತ ಅರ್ಹತೆ ಇರುವುದಿದ್ರೆ ರುಕ್ಮಿಣಿ ದೇವಿಗೆ ಮಾತ್ರ, ವೈದರ್ಭಿಗಲ್ಲದೆ ಅನ್ಯರಿಗೆ ಮುಡಿಯುವಂತ ಯೋಗ್ಯತೆ ಇಲ್ಲ ಅಂತ ಅವರೇ ಹೇಳಿದ್ದು.
ಮತ್ತೆ ಏನಂತ? ಅದಕ್ಕೆ ಇವರೆಂತ ಮಾಡಿದ್ರು?
ಇವರು ಹೋಗಿ, ಅಯ್ಯೋ ಅವರ ನಿಮ್ಮ ಗಂಡನ ಸಂತೋಷ ನೋಡ್ಬೇಕಿತ್ತು ಅಷ್ಟೊತ್ತಿಗೆ, ಹಿಂದೆ ಮುಂದೆ ನೋಡ್ಲಿಲ್ಲ, ಓಡಿ ಹೋದದ್ದು.
ಹಾ ಹಾ
ರುಕ್ಮಿಣಿ ದೇವಿಯವರನ್ನ ಮಂಚದಲ್ಲಿ ತಂದು ಕುಳ್ಳಿರಿಸಿದ್ದು, ಅವರ ಮಂಡೆ ಬಾಚಿದ್ದು, ಅವರ ಜಡೆ ಹೆಣೆದಿದ್ದು, ಆಮೇಲೆ ಈ ಹೂ ಮುಡಿಸಿದ್ದು.
ಹಾ ಮುಚ್ಚಳ ಏನು?
ಕಂಡು ಬಂದೆ.